ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ಮನುಷ್ಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಕರ್ತನಲ್ಲಿ ಪ್ರಿಯರೇ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನ ನೀವು ಕೊಟ್ಟಂತ ವಾಕ್ಯ ಭಾಗಕ್ಕಾಗಿ ಸ್ತೋತ್ರ. ವಾಕ್ಯ ಧ್ಯಾನದಲ್ಲಿ ನೀವು ನಮ್ಮ ಜೊತೆಯಲ್ಲಿದ್ದು ನಿಮ್ಮ ಸತ್ಯದ ಆತ್ಮನ ಮೂಲಕ ನಮ್ಮೊಟ್ಟಿಗೆ ಮಾತನಾಡಿ ನಮ್ಮನ್ನು ನಡೆಸಿ ರಕ್ಷಿಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದು ನಾವು ಧ್ಯಾನ ಮಾಡಲಿಕ್ಕಿರುವಂತಹ ವಿಷಯ ಸಿಂಹದ ಬಾಯೊಳಗಿಂದ ನನ್ನನ್ನು ತಪ್ಪಿಸು. ಇದಕ್ಕೆ ಆಧಾರವಾಗಿ ಒಂದನೇ ಪೇತ್ರ ಐದನೇ ಅಧ್ಯಾಯ ಎಂಟನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಿಮ್ಮ ವಿರೋಧಿಯಾಗಿರುವ ಸೈತಾನನು ಘರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾರನ್ನು ನುಂಗಲಿ ಎಂದು ಹುಡುಕುತ್ತಾ ತಿರುಗುತ್ತಾನೆ. ನೀವು ನಂಬಿಕೆಯಲ್ಲಿ ದೃಢವಾಗಿದ್ದು ಅವನನ್ನು ಎದುರಿಸಿರಿ ಎಂದು ಬರೆಯಲ್ಪಟ್ಟಿದೆ. ಕರ್ತನಲ್ಲಿ ಪ್ರಿಯರೇ, ಇದಕ್ಕೆ ಆಧಾರವಾಗಿ ನಾವು ನೋಡಬಹುದು, ನಮ್ಮೆಲ್ಲರ ಜೀವಿತದಲ್ಲಿ ಅನೇಕ ರೀತಿಯ ಕಷ್ಟಗಳು, ನೋವುಗಳು, ಸವಾಲುಗಳು ಪ್ರತಿನಿತ್ಯ ನಾವು ಎದುರಿಸ್ತಾ ಇರ್ತೀವಿ. ಪ್ರಿಯರೇ, ಸೈತಾನನು ಈ ರೀತಿಯಾದಂತಹ ಕಷ್ಟಗಳಿಗೆ ನಮ್ಮನ್ನ ತಳ್ತಾ ಇರ್ತಾನೆ. ಯಾಕಂದರೆ ನಾವೆಲ್ಲರೂ ಕ್ರಿಸ್ತನನ್ನು ಅಷ್ಟು ಪ್ರೀತಿಸ್ತಾ ಇದ್ದೀವಿ, ನಂಬ್ತೀವಿ. ಆದದರಿಂದ, ಯಾಕಂದ್ರೆ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಯಾರ್ಯಾರು ಕ್ರಿಸ್ತ ಯೇಸುವಿನಲ್ಲಿ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುವರೋ ಅವರೆಲ್ಲರಿಗೂ ಸಂಕಟ ಉಂಟು, ಅವರೆಲ್ಲರೂ ಶೋಧಿಸಲ್ಪಡ್ತಾರೆ. ಯಾಕಂದ್ರೆ ಯೇಸು ಸ್ವಾಮಿಯ ಹೆಸರಿನ ಮೇಲೆ ನಂಬಿಕೆ ಇಟ್ಟು ನಾವು ರಕ್ಷಿಸಲ್ಪಡುವುದು ಸೈತಾನನಿಗೆ ಇಷ್ಟವಿಲ್ಲದ ಕಾರಣದಿಂದ. ಸೈತಾನನಿಗೆ ಇಷ್ಟ ಇಲ್ಲ ಯೇಸು ಸ್ವಾಮಿಯಿಂದ ನಾವು ರಕ್ಷಿಸಲ್ಪಡುವುದು. ಆದುದರಿಂದ ನಮ್ಮ ನಂಬಿಕೆ ಬಿದ್ದು ಹೋಗ್ಬೇಕು, ನಮ್ಮ ನಂಬಿಕೆ ಕುಂದಿ ಹೋಗ್ಬೇಕು ಅನ್ನೋ ಕಾರಣಕ್ಕೆ ನಮಗೆ ಅನೇಕ ಕಷ್ಟಗಳನ್ನ, ಸವಾಲುಗಳನ್ನ ಸೈತಾನ ತಂದು ಹಾಕ್ತಾನೆ. ಆದಾಗ್ಯೂ ನಾವು ನಂಬಿಕೆಯಲ್ಲಿ ದೃಢವಾಗಿದ್ದು ಸೈತಾನನನ್ನ ಎದುರಿಸಬೇಕು ಅನ್ನುವಂಥದ್ದು ಈ ವಾಕ್ಯಗಳು ತಿಳಿಸಲ್ಪಡ್ತಾ ಇದೆ. ಇದಕ್ಕೆ ಉದಾಹರಣೆ ಎಂದರೆ ನಾವು ಯೋಬನ ಜೀವಿತವನ್ನು ನೋಡಬಹುದು. ಕರ್ತನಲ್ಲಿ ಪ್ರಿಯರೇ, ಯೋಬನ ಕುರಿತಾಗಿ, ಆತನ ಜೀವಿತದ ಕುರಿತಾಗಿ ನಮ್ಮೆಲ್ಲರಿಗೂ ಗೊತ್ತು. ಆದರೆ ಆತ ಮಾಡಿದಂಥದ್ದನ್ನ ನಾವು ಜ್ಞಾಪಕಕ್ಕೆ ತೆಗೆದುಕೊಳ್ಬೇಕು. ಆತ ಹೇಳಿದ ಒಂದೇ ಮಾತು ಏನಂದ್ರೆ, ದೇವರೇ ಕೊಟ್ರು, ದೇವರೇ ತೆಗೆದುಕೊಂಡ್ರು. ಆತನಿಗೆ ಸಂಭವಿಸಿದಂತ ಯಾವುದೇ ಬಾಧೆಗಳಲ್ಲಾಗಲಿ, ಕಷ್ಟ ನಷ್ಟಗಳಲ್ಲಾಗಲಿ ಆತನು ದೇವರನ್ನು ದೂಷಿಸ್ಲಿಲ್ಲ, ಮತ್ತೆ ದೇವರಿಂದ ದೂರವಾಗುವಂತ ಆಲೋಚನೆಯನ್ನು ಅವನ ಹೃದಯದಲ್ಲಿ ಆತ ಮಾಡ್ಲಿಲ್ಲ.
ಹಾಗಾಗಿ ನಾವು ಅದೇ ರೀತಿಯಲ್ಲಿ ದೇವರ ಮೇಲಿರುವ ದೃಢವಾದ ನಂಬಿಕೆಯಿಂದ ಜೀವಿಸಬೇಕು. ಯೇಸು ಸ್ವಾಮಿಯು ಸಹಿತ ಸೈತಾನನಿಂದ ಮೂರು ಬಾರಿ ಶೋಧಿಸಲ್ಪಟ್ಟ, ಅಂದ್ರೆ ಶೋಧಿಸೋದಕ್ಕೆ ಸೈತಾನ ಪ್ರಯತ್ನ ಪಟ್ಟ. ಆದ್ರೆ ಯೇಸು ಸ್ವಾಮಿ ದೇವರ ವಾಕ್ಯಗಳನ್ನು ಹೇಳುವುದರ ಮೂಲಕ ಸೈತಾನನನ್ನ ಓಡಿಸಿದ್ರು. ಸೈತಾನನ ಕೈವಶ ಆಗ್ಲಿಲ್ಲ ಯೇಸು ಸ್ವಾಮಿ. ಹಾಗಾಗಿ ನಾವು ಸಹಿತ ಅದೇ ರೀತಿಯಾಗಿ ವಾಕ್ಯಗಳ ಮುಖಾಂತರ ಸೈತಾನನನ್ನ ಎದುರಿಸುವವರಾಗಿರಬೇಕು. ನಮ್ಮ ಹೃದಯದಲ್ಲಿರುವ ದೃಢವಾದ ನಂಬಿಕೆಯ ಮೂಲಕ ಸೈತಾನನನ್ನ ಎದುರಿಸುವವರಾಗಬೇಕು. ನಮ್ಮ ನಂಬಿಕೆ ದೃಢವಾಗಿರಬೇಕೇ ಹೊರತು ಕುಂದಿ ಹೋಗಬಾರದು. ನಮ್ಮ ಜೀವಿತದಲ್ಲಿ ಅದು ಏನೇ ಆದರೂ ತಂದೆ ದೇವರ ಚಿತ್ತ ಇದೆ, ದೇವರು ನನ್ನನ್ನು ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ದೃಢವಾದ ನಂಬಿಕೆ ನಮ್ಮಲ್ಲಿ ಇರಬೇಕು. ಯಾವಾಗ್ಲೂ ಮಹತ್ಕಾರ್ಯ ಸೂಚಕ ಕಾರ್ಯಗಳ ಮೇಲೆ ಮನಸ್ಸಿಡಬೇಡ್ರಿ, ದಯವಿಟ್ಟು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇದಕ್ಕೆ ಒಂದು ಉದಾಹರಣೆ ಏನಂದ್ರೆ, ಪ್ರಕಟಣೆಗಳು ಹದಿಮೂರನೇ ಅಧ್ಯಾಯ ಹದಿಮೂರರಿಂದ ಹದಿನಾಲ್ಕನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಇದು ಮಹತ್ತಾದ ಸೂಚಕ ಕಾರ್ಯಗಳನ್ನು ನಡೆಸುತ್ತದೆ, ಜನರ ಮುಂದೆ ಬೆಂಕಿಯು ಆಕಾಶದಿಂದ ಭೂಮಿಗೆ ಇಳಿದು ಬರುವಂತೆಯಾದರೂ ಮಾಡುವುದು. ಅಂದ್ರೆ ಆಕಾಶದಿಂದ ಭೂಮಿಗೆ ಬೆಂಕಿ ಇಳಿದು ಬರುವಂತೆ ಆದರೂ ಮಾಡುವುದು ಯಾವುದು? ಈ ಒಂದು ಪ್ರಾಣಿಗೆ ಹೋಲಿಸಿದ್ದಾರೆ ಇಲ್ಲಿ. ಆದ್ರೆ ಅದು ಸುಳ್ಳು ಪ್ರವಾದಿಗಳನ್ನ ಅವರ ಬಗ್ಗೆ ಹೇಳ್ತಾ, ಸುಳ್ಳು ಪ್ರವಾದಿಗಳು ಯಾವ ರೀತಿಯಾಗಿ ನಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಸೈತಾನನು ಈ ಸುಳ್ಳು ಪ್ರವಾದಿಗಳ ಒಳಗೆ ಹೊಕ್ಕು ಅನೇಕ ರೀತಿಯ ದುಷ್ಕೃತ್ಯಗಳನ್ನ ಮಾಡ್ತಾ ಇದ್ದಾನೆ. ಆದ್ರೆ ಜನಗಳಿಗೆ ಮೇಲ್ನೋಟಕ್ಕೆ ಅದು ದೇವರಿಂದ ಆಗ್ತಾ ಇರುವಂತಹ ಮಹತ್ ಕಾರ್ಯ, ಸೂಚಕ ಕಾರ್ಯ ಅಂತ ತಿಳ್ಕೊಳ್ತಾ ಇದ್ದಾರೆ. ಅಲ್ಲಿ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಸತ್ಯವಾದ ಬೋಧನೆಗಳಿಗೆ ಕಿವಿಗೊಡ್ರಿ, ವಾಕ್ಯಗಳಿಗೆ ಕಿವಿಗೊಡ್ರಿ, ವಾಕ್ಯಗಳನ್ನ ನಿಮ್ಮೆಲ್ಲರ ಹೃದಯದಲ್ಲಿ ಬರೆದಿಟ್ಕೊಳ್ರಿ. ಕಷ್ಟಗಳ ಸಂದರ್ಭದಲ್ಲಿ ಆ ವಾಕ್ಯಗಳನ್ನ ನೆನಪಿಗೆ ತಂದುಕೊಂಡು ಅದರಂತೆ ದೃಢವಾಗಿರುವುದನ್ನ ನಾವು ಕಲಿಬೇಕಾಗತ್ತೆ. ಈ ಇತ್ತೀಚಿನ ದಿನಗಳಲ್ಲಿ ಸ್ವಸ್ಥ ಬೋಧನೆಗೆ ಕಿವಿ ಕೊಡುವಂತವರು ಕಡಿಮೆಯಾಗಿದ್ದಾರೆ. ಅವರ ಅವಶ್ಯಕತೆಗಳಿಗೆ ಬೇಕಾದಂತ ಬೋಧನೆಗಳಿಗೆ ಮಾತ್ರ ಅವರು ತಲೆಬಾಗ್ತಾ ಇದ್ದಾರೆ. ಆದುದರಿಂದ ನಾವು ಆ ರೀತಿಯಾಗಿ ಇರಬಾರದು. ಯಾಕೋಬನ ಪತ್ರಿಕೆ ನಾಲ್ಕನೇ ಅಧ್ಯಾಯ ಆರನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಆತನು ನಮ್ಮ ಮೇಲೆ ಅತಿಶಯವಾದ ಕೃಪೆಯನ್ನು ಇಡುತ್ತಾನೆ. ಆತನು ಅಂದ್ರೆ ಯಾರು? ದೇವರು. ದೇವರು ನಮ್ಮ ಮೇಲೆ ಅತಿಶಯವಾದ ಕೃಪೆಯನ್ನು ಇಡುತ್ತಾನೆ.
ಆತನು ಆದದ್ದರಿಂದ ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ. ಆತನು ನಮ್ಮ ಮೇಲೆ ಅತಿಶಯವಾದ ಕೃಪೆಯನ್ನು ಇಡುವುದರ ಮೂಲಕ ಆತನು ಅಹಂಕಾರಿಗಳನ್ನ ಎದುರಿಸುತ್ತಾನೆ, ದೀನರಿಗಾದರೂ ಕೃಪೆಯನ್ನು ಅನುಗ್ರಹಿಸುತ್ತಾನೆ ಎಂದು ಶಾಸ್ತ್ರವು ಹೇಳುತ್ತದೆ. ಹೀಗಿರೋದ್ರಿಂದ ನಾವು ದೀನತೆಯಿಂದ ತಂದೆ ದೇವರಿಗೆ ಒಳಪಟ್ಟವರಾಗಿ ನಡೆದುಕೊಳ್ಳಬೇಕು. ಹೀಗಿರಲಾಗಿ ದೇವರಿಗೆ ಒಳಗಾಗಿರಿ, ಸೈತಾನನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ಕರ್ತನಲ್ಲಿ ಪ್ರಿಯರೇ, ಈ ಸಿಂಹದಂತೆ ಗರ್ಜಿಸುವ ಸಿಂಹದೋಪಾದಿಯಲ್ಲಿರುವ ಈ ಸೈತಾನನನ್ನು ನಾವು ಯಾವ ರೀತಿ ಎದುರಿಸಬೇಕು? ಸೈತಾನನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು ಎಂದು ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಹಾಗಾದ್ರೆ ನಾವು ಯಾವ ರೀತಿ ಎದುರಿಸಬೇಕು? ಒಂದನೇದು, ದೇವರ ವಾಕ್ಯಗಳ ಮೂಲಕ ನಾವು ಎದುರಿಸಬಹುದು ಮತ್ತು ನಮ್ಮಲ್ಲಿರುವ ಸತ್ಯದ ಆತ್ಮನ ಮಾತಿಗೆ ನಾವು ಕಿವಿಗೊಡುವವರಾಗಿರಬೇಕು. ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಯೇಸು ಸ್ವಾಮಿ ತಾನೇ ಹೇಳಿದ್ದಾರೆ, ನನ್ನ ಕುರಿಗಳು ನನ್ನ ಸ್ವರಕ್ಕೆ ಕಿವಿಗೊಡುತ್ತವೆ ಅಂತ. ಸತ್ಯದ ಆತ್ಮನು ಯಾರ ಹೆಸರಿನಲ್ಲಿ ಕೊಡಲ್ಪಟ್ಟಿದೆ? ಯೇಸು ಸ್ವಾಮಿಯ ಹೆಸರಿನಲ್ಲಿ ಸತ್ಯದ ಆತ್ಮನ ನಮಗೆ ಕೊಡಲ್ಪಟ್ಟಿದೆ. ಹಾಗಾಗಿ ಯೇಸು ಸ್ವಾಮಿ ಹೇಳಿದಂತ ಮಾತು ಇಲ್ಲಿ ನೆರವೇರ್ತಾ ಇದೆ, ನನ್ನ ಮಾ ನನ್ನ ಕುರಿಗಳು ನನ್ನ ಸ್ವರಕ್ಕೆ ಕಿವಿಗೊಡುತ್ತವೆ. ಹಾಗಾಗಿ ನಾವು ಸತ್ಯದ ಆತ್ಮನ ಸ್ವರಕ್ಕೆ ಕಿವಿಗೊಡುವವರಾಗಿರಬೇಕು. ವಾಕ್ಯದಲ್ಲಿ ನಂಬಿಕೆಯಿಂದ ಸ್ಥಿರಚಿತ್ತರಾಗಿ ನಾವು ನಡೆಯುವವರಾಗಿರಬೇಕು. ಮತ್ತು ಎಫೆಸದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹತ್ತನೇ ವಚನದಿಂದ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನೀವು ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿರಿ, ಸೈತಾನನ ತಂತ್ರೋಪಾಯಗಳನ್ನು ನೀವು ಎದುರಿಸಿ ನಿಲ್ಲುವುದಕ್ಕೆ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಧರಿಸಿಕೊಳ್ಳಿರಿ. ಕರ್ತನಲ್ಲಿ ಪ್ರಿಯರೇ, ಇಲ್ಲಿ ನಾವು ದಾವೀದನನ್ನು ಜ್ಞಾಪಿಸಿಕೊಳ್ಳಬಹುದು. ಗೊಲ್ಯಾತನಂತ ಬಲಿಷ್ಠನನ್ನು ಸಾಯಿಸುವುದಕ್ಕೆ ಮುಂದಾದ ದಾವೀದನಿಗೆ, ಆತನಿಗೆ ದೇವರ ಮೇಲಿದ್ದಂಥ ದೃಢವಾದ ನಂಬಿಕೆ, ಒಂದು ಸಣ್ಣ ಕಲ್ಲಿನಿಂದ ಬಲಾಢ್ಯನಾದಂಥ ಗೊಲ್ಯಾತನನ್ನು ನೆರ ನೆಲಕ್ಕೆ ಉರುಳಿಸಿದ ದಾವೀದನ ಹೃದಯದಲ್ಲಿದ್ದಂಥ ನಂಬಿಕೆ ದೊಡ್ಡದಾಗಿದೆ, ಅಂದ್ರೆ ದೃಢವಾದ ನಂಬಿಕೆಯಾಗಿದೆ. ನನ್ನ ಎದುರಿಗೆ ನಿಂತಿರುವ ಆತನಿಗಿಂತ ನನ್ನಲ್ಲಿರುವ ಆತನು ದೊಡ್ಡವನು ಅಂತ ಆತ ತೆಗೆದುಕೊಂಡಂತ ನಿರ್ಧಾರದಿಂದ, ದೇವರ ಕೃಪೆಯಿಂದ ದಾವೀದನು ಗೊಲ್ಯಾತನನ್ನು ನೆಲಕ್ಕುರುಳಿಸಿ ಸಾಯಿಸಲು ಶಕ್ತನಾದನು. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿ ಎದುರಾಗುವಂತ ಎಲ್ಲಾ ಸೈತಾನನ ಕುತಂತ್ರಗಳನ್ನು ಮಟ್ಟ ಹಾಕಲು ನಾವು ದೇವರು ಕೊಡುವ ಸರ್ವಾಯುಧಗಳನ್ನು ಧರಿಸಿಕೊಂಡವರಾಗಿ ನಾವು ಆತನಿಂದ ರಕ್ಷಿಸಲ್ಪಡಬೇಕು. ನಮ್ಮ ಜೀವಿತದಲ್ಲಿ ಎದುರಾಗುವ ಸೈತಾನನನ್ನು ನಾವು ಎದುರಿಸಿ ಓಡಿಸಬೇಕು. ದೇವರು ಕೊಡುವ ಸರ್ವಾಯುಧಗಳು ಯಾವ್ಯಾವುವು? ಸತ್ಯವೆಂಬ ನಡುಕಟ್ಟನ್ನು ಕಟ್ಟಿಕೊಂಡು, ನೀತಿ ಎಂಬ ವಜ್ರ ಕವಚವನ್ನು ಧರಿಸಿಕೊಂಡು, ಸಮಾಧಾನದ ವಿಷಯವಾದ ಸುವಾರ್ತೆಯನ್ನು ತಿಳಿಸುವುದರಲ್ಲಿ ಸಿದ್ಧವಾದ ಮನಸ್ಸೆಂಬ ಕೆರಗಳನ್ನು ಮೆಟ್ಟಿಕೊಂಡು ನಿಲ್ಲಿರಿ ಮತ್ತು ನಂಬಿಕೆ ಎಂಬ ಗುರಾಣಿಯನ್ನು ಹಿಡಿದುಕೊಳ್ಳಿರಿ. ಅದರಿಂದ ನೀವು ಕೆಡುಕನ ಅಗ್ನಿಬಾಣಗಳನ್ನೆಲ್ಲ ಆರಿಸುವುದಕ್ಕೆ ಶಕ್ತರಾಗುವಿರಿ. ಇದಲ್ಲದೆ ರಕ್ಷಣೆ ಎಂಬ ಶಿರಸ್ತ್ರಾಣವನ್ನು ಇಟ್ಟುಕೊಂಡು ಪವಿತ್ರಾತ್ಮನು ಕೊಡುವ ದೇವರ ವಾಕ್ಯವೆಂಬ ಕತ್ತಿಯನ್ನು ಹಿಡಿಯಿರಿ ಎಂದು ಬರೆಯಲ್ಪಟ್ಟಿದೆ. ಕರ್ತನಲ್ಲಿ ಪ್ರಿಯರೇ, ಈ ಎಲ್ಲಾ ಸರ್ವಾಯುಧಗಳನ್ನು ನಾವು ತಂದೆ ದೇವರ ಆಶೀರ್ವಾದದಿಂದ, ಆತನ ಕೃಪೆಯಿಂದ, ನಮ್ಮ ಹೃದಯದಲ್ಲಿರುವ ದೃಢವಾದ ನಂಬಿಕೆಯಿಂದ ಹೊಂದಿಕೊಂಡವರಾಗಿ ನಮ್ಮ ಜೀವಿತದಲ್ಲಿ ಎದುರಾಗುವಂತಹ ಯಾವುದೇ ಕಷ್ಟ ಸಂದರ್ಭಕ್ಕೂ ಹೆದರದೆ ತಂದೆ ದೇವರ ಮೇಲಿನ ದೃಢವಾದ ನಂಬಿಕೆಯಿಂದ ನಾವು ಹೋರಾಡುವವರಾಗಿರಬೇಕು. ನಾವು ಹೋರಾಡುವುದು ಮನುಷ್ಯ ಮಾತ್ರದವರ ಸಂಗಡವಲ್ಲ ಅಲ್ವಾ? ಆಕಾಶದಲ್ಲಿರುವ ದುರಾತ್ಮಗಳ ಸೇನೆಗಳ ಮೇಲೆ ನಾವು ಹೋರಾಡುವವರಾಗಿದ್ದೇವೆ. ರಾಜತ್ವಗಳ ಮೇಲೆಯೂ ಅಧಿಕಾರಿಗಳ ಮೇಲೆಯೂ ಅಂಧಕಾರದ ಲೋಕಾಧಿಪತಿಗಳ ಮೇಲೆಯೂ ಹೋರಾಡುವವರಾಗಿದ್ದೇವೆ. ಆದುದರಿಂದ ಈ ಎಲ್ಲರ ವಿರುದ್ಧ ನಾವು ಹೋರಾಡಲು ನಮಗೆ ಅತ್ಯಧಿಕವಾದ ಶಕ್ತಿ ಬೇಕು. ಆ ಅತ್ಯಧಿಕವಾದ ಶಕ್ತಿ ಯಾರಲ್ಲಿದೆ? ತಂದೆ ದೇವರಲ್ಲಿದೆ. ತಂದೆ ದೇವರಲ್ಲಿರುವ ಅತ್ಯಧಿಕವಾದ ಶಕ್ತಿಯನ್ನು ನಾವು ಆಶ್ರಯಿಸಿಕೊಂಡವರಾಗಿ, ಬಲ ಹೊಂದಿದವರಾಗಿ ನಾವು ಸೈತಾನನ ವಿರುದ್ಧ ಯುದ್ಧ ಮಾಡಿ ಗೆಲ್ಲುವುದಕ್ಕೆ ಸಾಧ್ಯವಾಗುತ್ತದೆ. ಹಾಗಾಗಿ ಕರ್ತನಲ್ಲಿ ಪ್ರಿಯರೇ, ಈ ಸೈತಾನನನ್ನು ಎದುರಿಸಲು ನಾವು ದೇವರು ದಯಪಾಲಿಸುವ ಎಲ್ಲಾ ಸರ್ವಾಯುಧಗಳನ್ನು ಧರಿಸಿಕೊಂಡವರಾಗಿ ಸೈತಾನನನ್ನು ಎದುರಿಸಿ ಗೆದ್ದು ದೇವರಿಗೆ ಸಾಕ್ಷಿಗಳಾಗಿ ಜೀವಿಸೋಣ. ಹೀಗಾಗಲಿ ಅಂತ ನಾವು ದೇವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಲು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಕೊಟ್ಟಂತ ವಾಕ್ಯ ಭಾಗಕ್ಕಾಗಿ ಕೋಟಿ ಕೋಟಿ ಸ್ತೋತ್ರ ಕರ್ತನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಸ್ವಾಮಿ, ತಿಳಿಸಲ್ಪಟ್ಟಿರುವಂತಹ ಎಲ್ಲ ವಾಕ್ಯಗಳೊಟ್ಟಿಗೆ ಸತ್ಯದ ಆತ್ಮನೊಟ್ಟಿಗೆ ನಮ್ಮ ಹೃದಯದಲ್ಲಿ ನೀನು ಮಾತನಾಡಿದ್ದಕ್ಕಾಗಿ ಸ್ತೋತ್ರ ಕರ್ತನೆ. ಅದೇ ರೀತಿಯಾಗಿ ಸ್ವಾಮಿ, ಈ ದುಷ್ಟ ಸೈತಾನನನ್ನು ಎದುರಿಸಲು ನೀವು ನಮಗೆ ಕೊಡುವಂತಹ ಎಲ್ಲಾ ಸರ್ವಾಯುಧಗಳನ್ನು ನಾವು ಧರಿಸಿಕೊಂಡವರಾಗಿ ಕರ್ತನೆ, ನಿನ್ನ ಕೃಪೆಯಿಂದ ನಿನ್ನ ಆಶೀರ್ವಾದದೊಂದಿಗೆ ಸ್ವಾಮಿ ಆ ಸೈತಾನನನ್ನು ಎದುರಿಸಲು ನೀವು ನಮಗೆ ಶಕ್ತಿ ಕೊಡಬೇಕಾಗಿ ಬೇಡಿಕೊಳ್ಳುತ್ತೇವೆ ಕರ್ತನೆ. ನಾವೆಲ್ಲರೂ ನಿನ್ನನ್ನು ಪ್ರೀತಿಸುವ ನಿನ್ನ ಮಂದೆಯಾಗಿದ್ದುಕೊಂಡು ಸ್ವಾಮಿ, ನಿನ್ನನ್ನು ಆಶ್ರಯಿಸಿಕೊಂಡವರಾಗಿ ನಿನಗೆ ಸಾಕ್ಷಿಯ ಜೀವಿತ ಜೀವಿಸಲು ಸಹಾಯ ಮಾಡಬೇಕಾಗಿ ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ಆಮೇನ್.